ಆ, ಇವತ್ತು ಕರ್ನಾಟಕ ಯುವ ಸೇನಾ ವೇದಿಕೆ ಅವರ ರಾಜ್ಯಾಧ್ಯಕ್ಷರಾದ ಅರುಣ್ ಅವರು, ಹಾಗೆ ಭವ್ಯ ಅವರು, ಹಾಗೆ ಇಲ್ಲ ರೋಹಿತ್ ಅವರು, ಹಾಗೆ ಎಲ್ಲ ಇಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕರ್ತರು ಹಾಗೂ ಬಂಧುಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಇವತ್ತು ಒಂದು ಒಳ್ಳೆಯ ಒಂದು ಕನ್ನಡ ವೇದಿಕೆ ಸ್ಥಾಪನೆ ಆಗಿದೆ. ಈ ವೇದಿಕೆ ದೀನದಲಿತರ ಪರ, ಕಾರ್ಮಿಕರ ಪರ, ಮಹಿಳೆಯರ ಪರ, ನೊಂದವರ ಪರ ಆಶಾಕಿರಣ ಆಗಿ ಬೆಳೀಲಿ. ಹಾಗೆ ಇದು ಬರೀ ರಾಜ್ಯಕ್ಕಲ್ಲ, ಕೇಂದ್ರಕ್ಕೆ ಮುಟ್ಟಬೇಕು. ಇದು ಒಂದು ಕನ್ನಡ ವೇದಿಕೆ ಹೆಂಗಿರಬೇಕು ಅಂದರೆ, ನಮ್ಮ ಆಸೆ ಏನು ಅಂದರೆ ಒನ್ ಮ್ಯಾನ್ ಆರ್ಮಿ ಶೋ. ಇದು ಈ ಒನ್ ಮ್ಯಾನ್ ಆರ್ಮಿ ಶೋನ ಹೆಂಗೆ ತೋರಿಸ್ಬೇಕು ಅಂದರೆ, ನಾವು ನೊಂದವರ ಪರ, ದಲಿತರ ಪರ, ಮತ್ತು ಹೇಗೆ ಮಹಿಳೆಯರ ಪರ ಏನು ಕೆಲಸ ಮಾಡ್ತೀವೋ ಆ ಕೆಲಸದ ಮೇಲೆ ನಮ್ಮನ್ನು ಐಡೆಂಟಿಫಿಕೇಷನ್ ಆಗುತ್ತೆ. ಹಾಗೆ ಎಲ್ಲ ಸಂಘ ಪದಾಧಿಕಾರಿಗೂ ಒಳ್ಳೆಯದಾಗುತ್ತೆ. ಒಬ್ಬೊಬ್ಬ ಪದಾಧಿಕಾರಿಗಳು ಇಲ್ಲಿ ಸಿಂಹಗರ್ಜನೆ, ಆ ಸಿಂಹಗರ್ಜನೆಯಿಂದ ದಯಮಾಡಿ ಎಲ್ರಿಗೂ ಹೇಳೋದಿಷ್ಟ, ಯಾವ ಕೇಸ್ ಆಗುತ್ತೆ ಅದಾಗುತ್ತೆ, ಇದಕ್ಕೆ ತಲೆ ಕೆಡ್ಸ್ಕೊಬೇಡಿ. ಕಾನೂನು ಎಲ್ರಿಗೂ ಒಂದೇ, ಯಾರ ಪರ ಅಲ್ಲ, ಯಾರ ವಿರುದ್ಧ ಅಲ್ಲ. ನಿಮ್ಮ ನಡೆ ಏನು ನಡಿಗೆ ಇದಿರ್ಬೇಕಾರೆ, ಏನು ನೇರವಾಗಿರ್ಬೇಕಾರೆ ಯಾರಿಗೂ ಎದುರುವಂಥ ನೆಸಿಟಿ ಇಲ್ಲ. ಇವತ್ತು ಸಂಘದಿಂದ ಒಳ್ಳೆಯದು, ಶುಭ ಒಳ್ಳೆಯದಾಗಿದೆ. ಮುಂದೆ ಇದು ಚೆನ್ನಾಗಿ ಬೆಳೀಲಿ. ಹಾಗೆ ಅರುಣ್ ಅವರಿಗೆ ಮತ್ತೊಮ್ಮೆ ಕಾಂಗ್ರೆಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವರು ಒಳ್ಳೇದು ಮಾಡಲಿ ಅಂತ ಕೇಳೋದು.
Thank you. ಹೇಳಿ ಸರ್.
ಏನಿವತ್ತು ಕರ್ನಾಟಕ ಯುವಸೇನೆ ವೇದಿಕೆ ಮೈಸೂರು ನಗರದಲ್ಲಿ ಅದ್ಧೂರಿಯಾಗಿ ಉದ್ಘಾಟನೆ ಆಗಿದೆ. ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ನನ್ನನ್ನು ಕೂಡ ಅವರು ಕರೆದು ಕಾರ್ಯಕ್ರಮದಲ್ಲಿ ಆಹ್ವಾನ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೇ ಸಂಘಟನೆಗಳು ಓಪನ್ ಆದ್ರೂ ನಮ್ಮ ಕನ್ನಡಕ್ಕೆ ಒಳ್ಳೆಯದಾಗುತ್ತೆ. ಏನು ಹಿಂದೆಯಿಂದನೂ ಕೂಡ ಅನೇಕ ಜನ ಹೋರಾಟಗಳು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅರುಣ್ ಅವರು ಹಿಂದೆನೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ದರು. ಈಗ ಅವರ ನೇತೃತ್ವದಲ್ಲೇ ಹೊಸ ಸಂಘಟನೆ ಕಟ್ಟಿರ್ತಕ್ಕಂಥದ್ದು ಭಾಳ ಸಂತೋಷ. ಅವ್ರ ಜೊತೆ ಯಾವಾಗಲೂ ಕೂಡ ನಾವು ಮೈಸೂರಿನ ಕನ್ನಡ ಹೋರಾಟಗಾರರು, ವಿಶೇಷವಾಗಿ ನಮ್ಮ ಕನ್ನಡ ಕ್ರಾಂತಿದಳ ಸಂಘಟನೆ ಅವ್ರ ಜೊತೆ ಇರ್ತೀವಿ. ನಾಡು ನೆಲ ಜಲ ನುಡಿ ವಿಚಾರವಾಗಿ ಅವ್ರು ನಿರಂತರವಾಗಿ ಹೋರಾಟ ಮಾಡಲಿ, ರಾಜ್ಯ ಮಟ್ಟಕ್ಕೆ ಅವ್ರ ಸಂಘಟನೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಕೆ ಮಾಡ್ತಾ ಇದ್ದೀನಿ.
ಬಹಳ ಮೈಸೂರಲ್ಲಿ ಬಹಳ ಹಳೆ ಯುವಕರು, ಅಂದರೆ ಹೋರಾಟಗಾರರಲ್ಲಿ ತೇಜಸ್ವಿ ನಾಗಲಿಂಗ ಸ್ವಾಮಿ ಅಂತಂದ್ರೆ ಬಹಳ ಒಂದು ಒಂದಷ್ಟು ಹೆಸರನ್ನ ಮಾಡಿದ್ರಿ. ಸೊ ಹಾಗೆ ರಾಜಕೀಯ ಕ್ಷೇತ್ರದಲ್ಲೂ ಗುರುತಿಸ್ಕೋಬೇಕು ಅಂತ ಸಾಕಷ್ಟು ಪ್ರಯತ್ನಗಳು ನಡೀತು.
ಹೌದು
ನಿಮ್ಮ ಉದ್ದೇಶನೂ ಕೂಡ ಯುವಕರನ್ನ ಒಗ್ಗೂಡ್ಸೋ ಅಂತ ಕೆಲಸಗಳಾಗಿತ್ತು. ಈಗ ವೇದಿಕೆ ಜೊತೆಗೂ ಕೂಡ ಇದಾಗಿದ್ರೆ ಏನು ಅನಿಸ್ತಾ ಇದೆ ಸರ್?
ನೋಡಿ, ಹೆಚ್ಚಾಗಿ ಯುವಕರುಗಳು ಕನ್ನಡ ಹೋರಾಟ ಆಗಲಿ ರಾಜಕೀಯಕ್ಕಾಗಲಿ ಬರಬೇಕು. ಏನೋ ಒಂದು ಅಷ್ಟು ಹಳೆ ತಲೆಮಾರುಗಳು ಹೋರಾಟಗಳು ಮಾಡ್ಕೊ ಬಂದಿದೆ. ಈಗ ಅವ್ರದ್ದೆಲ್ಲ ಒಂದು ಹಂತಕ್ಕೆ ಬಂದು ಮುಗಿ ಮುಗಿತಾ ಇದೆ ಅವ್ರದ್ದೆಲ್ಲ ಹೋರಾಟಗಳಾಗಲಿ ರಾಜಕೀಯಗಳಾಗಲಿ. ಹೆಚ್ಚು ಹೆಚ್ಚು ಯುವಕರುಗಳು ಬರಬೇಕು. ಆ ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂದರೆ ಹೊಸ ರೀತಿ ಈಗಿನ ಸಮಾಜ ನಡೆಸಬೇಕು ಅಂದರೆ, ಮತ್ತು ಭ್ರಷ್ಟಾಚಾರ ರಹಿತ ಆಡಳಿತ ನಡೆಸಬೇಕು ಅಂದರೆ ಯುವಕರುಗಳು ಹೆಚ್ಚಾಗಿ ಬರಬೇಕು. ವಿಶೇಷವಾಗಿ ಕನ್ನಡ ಹೋರಾಟಕ್ಕೆ ಬರಬೇಕು ಯುವಕರುಗಳು. ಈಗಿನ ಯುವಕರುಗಳಿಗೆ ಆಸಕ್ತಿ ಇಲ್ಲ, ಎಲ್ಲ ಮೊಬೈಲಲ್ಲಿ ಅಥವಾ ಬೇರೆ ಬೇರೆ ಇದರಲ್ಲಿ ಕಳೆದೋಗ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಒಗ್ಗೂಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಅರುಣ್ ಅವರು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಅವರ ತಂಡಕ್ಕೆ ಇರಲಿ ಅಂತ ಈ ಸಂದರ್ಭ ತಿಳಿಸ್ತೀನಿ.
ತಾವೊಬ್ಬ ಯುವಕರಾಗಿ ಆ, ಸಾಕಷ್ಟು ಕೆಲಸಗಳು ಮಾಡಿದ್ರಿ. ಯಾಕಂತಂದರೆ ಕೆಲವರು ಸುಮ್ಮನೆ ಹೋರಾಟ ಅಂದ್ಕೊಂಡು ಪ್ರೊಟೆಸ್ಟು ಗಂಟ್ಲರ್ಸ್ಕೊಂಡು ಏನೇನೋ ಮಾಡ್ತಾರೆ. ಬಟ್ ತಾವು ಕೂಡ ಬರಹಗಳ ಮೂಲಕ ತಿಳಿಸೋಂಥ ಕೆಲಸಗಳು ನಡೀತಾ ಇತ್ತು, ಇನ್ನೂ ನಡೀತಾ ಇದೆಯಾ ಸರ್ ಆ ಥರ ನಿರಂತರ?
ಖಂಡಿತ ಖಂಡಿತ ಮಂಜಣ್ಣವರೇ, ಅದು ಮೊದಲಿಂದ ಮಾಡ್ತಾ ಇದೀವಿ. ಮುಂದೆ ಕೂಡ ನಮ್ಮ ನಿರಂತರವಾಗಿ ಹೋರಾಟ ಇರುತ್ತೆ. ನಮಗೆ ಎದ್ದು ಯಾವಾಗ ಓಡಾಡೋ ತನಕ ಶಕ್ತಿ ಭಗವಂತ ಕೊಟ್ಟಿರ್ತಾನೆ ಅಲ್ಲಿವರೆಗೂ ಕನ್ನಡ ಹೋರಾಟಗಳನ್ನ ಮಾಡ್ತಾನೆ ಇರ್ತೀವಿ. ಅದೇ ರೀತಿ ನಮ್ಮ ಸ್ನೇಹಿತರುಗಳನ್ನ ಕೂಡ ಜೊತೆಲಿ ಹಾಕೊಂಡು ಅವ್ರ ಜೊತೆಲಿ ಕೂಡ ನಾವು ಇದ್ದು ಕನ್ನಡ ನಾಡು ನೆಲ ನುಡಿಗೋಸ್ಕರ ನಿರಂತರವಾಗಿ ಹೋರಾಟ ಮಾಡ್ತೀವಿ. ನಮಗಿರೋದು ಒಂದೇ ಧರ್ಮ, ಕನ್ನಡ, ಕನ್ನಡ, ಕನ್ನಡ. ನಮ್ಗೆ ಯಾವುದು ಕಾಂಪ್ರಮೈಸ್ ಇಲ್ಲ. ಕನ್ನಡಕ್ಕೋಸ್ಕರ ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ.